ಸರ್ ನಮಸ್ಕಾರ, ಟ್ರಾಲಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿರಲ್ಲ, ಸೇಲಿಗಿರೋದಾ?
ಹಾಂ, ಸೇಲಿಗಿದೆ ಸರ್.
ಸರ್, ಎಷ್ಟು ಮಾಡಲ್ಲ ಎರಡು?
ಅವು ಸರ್ 5-5 ವರ್ಷ ಆಯ್ತು ಸರ್ ಅದು. ಒಳ್ಳೆ ಅವು ಲೋಟ್ರ ನೇಗ್ಲು ಬಂದ. ಅವು 8 ವರ್ಷ ಆಯ್ತು ಸರ್.
ಕಂಡೀಷನ್ ಹೆಂಗಿದೆ ಎಲ್ಲ?
ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್.
ಸರ್, ಎಲ್ಲಿ Location ಇರೋದು?
ಮುನ್ನೋಳಿ ಸರ್.
ಮುನೋಳಿ?
ಹಾ.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ತಾಲೂಕ್ ಸವದತ್ತಿ, ಜಿಲ್ಲಾ Belagavi ಸರ್.
Belagavi ಡಿಸ್ಟಿಕಾ?
ಹಾ ಸರ್.
ಏನೇನಿದೆ ಪ್ರೆಸೆಂಟ್ ಇವಾಗ ಶೇಲಿಗೆ ನಿಮ್ಮ ಜೊತೆ, ಅದ್ರ ಜೊತೆಗೆ?
ಅದ್ರ ಜೊತೆ ಸರ್ ಎರಡು ಕಬ್ಬಿನ ಟೇಲರ್ ಸರ್. ಹೊಳ್ಳಿ ಒಂದು ಲೋಟ್ರ, ಒಂದು ನೇಗ್ಲ ಸರ್.
ಟೈರ್ ಎಸ್ಪೆಕ್ಟ್ ಇದಾವೆಲ್ಲ, ಟ್ರೈಲ್ ಇದೆ ಎರಡು?
ಟೈರ್ದು ಒಂದು 80% ಅದಾವ ಸರ್.
ಅದಕ್ಕೇನೋ ಡಾಕ್ಯುಮೆಂಟ್ಸ್ ಇದೆ, ಹಂಗೆ ಸುಮ್ಮನೆ ದುಡ್ಡು ಕೊಟ್ಟು ತಗೊಂಡ್ರೆ ಅಷ್ಟೇನಾ?
ಏ, ದುಡ್ಡು ಕಟ್ ತೊಗೊಂಡ್ ಹೋಗ್ಬಿಡು ಸರ್, ಏನ್ ಡಾಕ್ಯುಮೆಂಟ್ಸ್ ಐತಿ ಏನಿಲ್ಲ.
ಯಾವುದಕ್ಕೂ ಏನು ಡಾಕ್ಯುಮೆಂಟ್ಸ್ ಏನಿಲ್ವಾ?
ಯಾವಕ್ಕೂ ಇಲ್ಲ ಸರ್.
ಇಂಜನ್ ಇಲ್ವಾ ಶೇಲಿಗೆ?
ಇಂಜನ್ ಇಲ್ಲ ಸರ್.
ಇಂಜನ್ ಬಿಟ್ಟು ಎಲ್ಲ ಇದೆ ಏನು ಮಿಕ್ಕಿದ್ದು?
ಹಾ, ಮಿಕ್ಕಿದ್ದೆ ಸರ್, ಮೂರ್ ಜಾಡ್ನ ಇದಾವ ಸರ್.
ಏನು ಹೇಳ್ತೀರಿ ಎಲ್ಲ ಸೇರಿಬಿಟ್ಟು ರೇಟು?
ಎಲ್ಲಾ ಸೇರ್ಬಿಟ್ಟು ಒಂದ್ 2.5 ಹೇಳ್ತೇವೆ ಸರ್.
2,50,000?
ಹಾ ಸರ್.
ಇನ್ನು 500 ಲೇಟ್ ಆಗ್ಬೋದು?
ಏನು ಫೈನಲ್ ಅಂದ್ರೆ ಒಂದ್ 5,000 ಹತ್ತಿ ಬಿಟ್ಟು ಕೊಡ್ಬೋದು sir.
Okay sir, video submit ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದು ನಿಮ್ಮ ಟ್ರಾಲಿ ಮತ್ತು ಮಿಕ್ಕಿದ ಸಾಮಾನೆಲ್ಲ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ಹಾ sir. Okay okay sir.
Okay, thank you sir.
ಹಾ.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.